ಸ್ನೇಹಿತರ, welcome back to Government Jobs 71 YouTube channel. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಅದೇ ರೀತಿಯಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾನು ಮುಂದೆ ಆಗ್ತಕ್ಕಂಥ ಪ್ರತಿಯೊಂದು ಮಾಹಿತಿ ನಿಮ್ಗೆ ಏನಾಗ್ತದೆ, ಬೇಗನೆ ಬಂದು ತಲುಪದೆ ಅಂತ ಹೆಮ್ಮೆಯಿಂದ ಹೇಳಲು ಇಷ್ಟಪಡ್ತೀನಿ ರೀ ಸ್ನೇಹಿತರ. ಹಾಗಂತಂದ್ರೆ ಇವತ್ತ ಈ ವಿಡಿಯೋ ಮಾಡೋ ಉದ್ದೇಶ ಒಂದು ಸ್ನೇಹಿತರ, BSF ಅಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೋಡೋಣ. ಯಾವ ಹುದ್ದೆಗಳ ಖಾಲಿ ಅದಾವ ಅಂತ ಆಲ್ರೆಡಿ ನಾನು ನೋಟಿಫಿಕೇಶನ್ನ ತೆಗೆದುಕೊಂಡು ನಿಮಗೇನು ಮಾಡಿದ್ದೀನಿ ರೀ, ಆಲ್ರೆಡಿ ವಿವರಣೆಯನ್ನು ನೀಡಿದ್ದೀನಿ. ಇನ್ನು ಆ ನೋಟಿಫಿಕೇಶನ್ ಯಾರ್ಯಾರ ನೋಡಿಲ್ಲ ನೋಡ್ಕೊಳ್ರಿ, ಅವ್ರಿಗೆ ಇದೊಂದು ಶಾರ್ಟ್ ಇಡುವೆ ಅಂತ ಹೇಳ್ತೀನಿ ರೀ. ಯಾವ್ಯಾವ ಅಪ್ಲಿಕೇಶನ್ ಹಾಕಕ್ಕೆ ಬರ್ತದೆ, ಎಷ್ಟು ಅಪ್ಲೈ ಮಾಡ್ಬೋದು ಎಂಬುದನ್ನು ಸಂಪೂರ್ಣವಾಗಿ ನೋಡ್ಕೊಂಡ್ರೆ ಸ್ನೇಹಿತರ, ನೀವು ಯಾರ್ಯಾರ ಲಾಗಿನ್ ಆಗಿಲ್ಲ ಸ್ನೇಹಿತರ, ಇಲ್ಲಿ ಲಾಗಿನ್ ಮುಖಾಂತರ ಕ್ಲಿಕ್ ಮಾಡಿ ಸ್ನೇಹಿತರೆ. ಇಲ್ಲಿ ರಿಜಿಸ್ಟ್ರೇಷನ್ ಆಗಿದ್ರಂದ್ರೆ ರಿಜಿಸ್ಟ್ರೇಷನ್ ಮಾಡಿರಿ. ಇಲ್ಲ ನೀವು ಯಾವಾಗಲಾದರೂ 1 ಅಥವಾ 2 ವರ್ಷಗಳ ಹಿಂದೆ ಅಪ್ಲಿಕೇಶನ್ ಹಾಕಿದ್ರಿ ಅಂತಂದ್ರೆ ಆಲ್ರೆಡಿ ನಿಮ್ಮದು ಲಾಗಿನ್ ಐಡಿ ಆಗಿರ್ಬೋದು, ಪಾಸ್ವರ್ಡ್ ಆಗಿರ್ಬೋದು, ಎಲ್ಲಿರ್ತದೆ? ಜಿಮೇಲಲ್ಲಿ ಸೇವ್ ಇರ್ತದ. ಇಲ್ಲ ಅಂತಂದ್ರೆ ಫಾರ್ಗೆಟ್ ಪಾಸ್ವರ್ಡ್ ಹೊಡ್ರಿ. ನಿಮ್ಮ ಜಿಮೇಲ್ ಐಡಿನ ಹಾಕಿ ಫಾರ್ಗೆಟ್ ಪಾಸ್ವರ್ಡ್ ಹೊಡ್ರಿ. ಒಂದು OTP ಕೇಳ್ತಾರೆ ಸ್ನೇಹಿತರೆ. OTPಯನ್ನು ಹಾಕೋದ್ರ ಮುಖಾಂತರ ನೀವು ಹೊಸ ಏನು ಮಾಡ್ಕೊಡ್ರಿ, ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಡ್ರಿ. ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿ ಆದ ನಂತರ ನಿಮ್ದು ಪ್ರೊಫೈಲ್ ಅಂತ ಬರ್ತದೆ ಸ್ನೇಹಿತರ. ಪ್ರೊಫೈಲ್ ಈ ಮೂಲೆಯಲ್ಲಿ ಪ್ರೊಫೈಲ್ ಅಂತ ಬರ್ತದೆ. ಆ ಪ್ರೊಫೈಲ್ ಎಷ್ಟು 100% ಕಂಪ್ಲೀಟ್ ಇದ್ದರೆ ಇನ್ನೊಂದು ಸಾರಿ ಚೆಕ್ ಮಾಡಿರಿ. ಚೆಕ್ ಮಾಡೋ ಅವಕಾಶ ಸಹ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಸ್ನೇಹಿತರ. ಹಾಗಂತಂದ್ರೆ ನೋಡ್ಕೊಳ್ಳಿ ಸ್ನೇಹಿತರೆ, ಯಾವ್ಯಾವ ಹುದ್ದೆಗಳು ಖಾಲಿದಾವ ಸ್ನೇಹಿತರೆ ನೋಡ್ಕೊಡ್ರಿ ಸ್ನೇಹಿತರೆ. BSF ಇದೆಲ್ಲ ಬಾರ್ಡರ್ ಸ್ನೇಹಿತರೆ. ಈ ಬಾರ್ಡರಲ್ಲಿ ನಮ್ಮ ಇಲ್ಲಿದೆ ನೋಡಿ ಸ್ನೇಹಿತರೆ, ಇದು ಬಾರ್ಡರ್. ಇಲ್ಲಿ ನಮ್ಮ ಸೈನಿಕರು ಏನು ಮಾಡ್ತಾರೆ ಸ್ನೇಹಿತರ, ಹಗಲು ರಾತ್ರಿ ಅನ್ನದೇ ಕಾವಲನ್ನು ಕಾಯ್ತಾರೆ. ಈ ರೀತಿ ಯಾರು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಹೋಗಲು ಇಷ್ಟಪಡ್ತೀರಿ ನೋಡ್ರಿ, ಅವರಿಗೆ ಉದ್ಯೋಗದ ಅವಕಾಶ ಇದೆ ಅಂತ ಹೇಳ್ತಾ ಸ್ನೇಹಿತರ. ನೋಡ್ಕೊಡ್ರಿ ಸ್ನೇಹಿತರ, ಕರೆಂಟ್ ರಿಕ್ರೂಟ್ಮೆಂಟ್ ಓಪನಿಂಗ್ಸ್ ಯಾವ್ಯಾವ ಅಪ್ಲಿಕೇಶನ್ ಸ್ಟಾರ್ಟ್ ಅದಾವ ನೋಡ್ಕೊಡ್ರಿ ಸ್ನೇಹಿತರ. ಒಂದನೇದು ನೋಡ್ಕೊಡ್ರಿ ಸ್ನೇಹಿತರ, ಯಾವ್ದು ತಿಂದ್ರೆ ಗ್ರೂಪ್ ಬಿ ಮತ್ತು ಸಿ ಸ್ನೇಹಿತರ. ಬಾರ್ಡರ್ ಸೆಕ್ಯೂರಿಟಿ ವಾಟರ್ ವಿಂಗ್ಸ್ ಅಂತ ಹುದ್ದೆಗಳು ಖಾಲಿದಾವ ಸ್ನೇಹಿತರ. ನೀವೇನಾದರೂ ಅಪ್ಲಿಕೇಶನ್ ಹಾಕೋರಿದ್ರೆ ಸ್ನೇಹಿತರೆ, ಇಲ್ಲಿ ಅಪ್ಲೈ ಹರ್ ಅಂತ ಬರೆದ ತಕ್ಷಣ ನಿಮ್ದು ಎಜುಕೇಷನ್ ಕ್ವಾಲಿಫಿಕೇಷನ್ ಡೀಟೇಲ್ ಕೇಳ್ತಾ ಬರ್ತಾ. ಅದೇ ರೀತಿಯಾಗಿ ನೀವು ಮೊಬೈಲ್ ಮುಖಾಂತರ ಆದರೂ ಹಾಕ್ರಿ, ಇಲ್ಲ ಅಂತಂದ್ರೆ ನೀವು ಕಂಪ್ಯೂಟರ್ ಶಾಪ್ಗಾದು ಹೋಗಿ ಹಾಕ್ರಿ. ಆದ್ರೆ ಇಲ್ಲಿ ಹೋಗೋಕ್ಕಿಂತ ಮುಂಚೆ ಏನು ನೋಡ್ಕೊಳ್ಳಿ ಅಂತಂದ್ರೆ ನೋಟಿಫಿಕೇಶನ್ ವೈಸ್ ವಿಡಿಯೋನ ನೋಡಲು ಸಾಧ್ಯ ಆಗಿರ್ಬೇಕಾಗತ್ತೆ ಸ್ನೇಹಿತರೆ. ಯಾಕಂತಂದ್ರೆ ಕೆಲವೊಂದು ಡಿಗ್ರಿ ಮುಗಿದ ನಂತರ ಜಾಬ್ಗಳಿದೆ, ಕೆಲವೊಂದು PUC ನಂತರ, ಕೆಲವೊಂದು 10th ನಂತರ. ಇದೇ ರೀತಿಯಾಗಿ ಒಂದೊಂದು ಜಾಬ್ಗೆ ಒಂದೊಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಇದೆ, ಒಂದೊಂದು ಸರ್ಟಿಫಿಕೇಟ್ ಇದೆ. ಇಂಜಿನಿಯರಿಂಗ್ ಇರ್ಬೋದು, ಡಿಪ್ಲೊಮಾ ಇಂಜಿನಿಯರಿಂಗ್ ಇರ್ಬೋದು, ಇದೇ ರೀತಿ ಕೆಮಿಕಲ್ ಇರ್ಬೋದು, ಇದೇ ರೀತಿಗೆ 10+2 ಆಗಿರ್ಬೋದು, 10 ಆಗಿರ್ಬೋದು. ಇದೇ ರೀತಿಯಾಗಿ different education qualification for different job ಅಂತ ಹೇಳಲು ಇಷ್ಟಪಡ್ತಾ ನೋಡ್ಕೊಡ್ರಿ ಸ್ನೇಹಿತರೆ. ವಾಟರ್ ವಿಂಗಿಗೆ ಅಪ್ಲಿಕೇಶನ್ ಹಾಕೋರಿದ್ರೆ ಇಲ್ಲಿ ನೀವು ಕ್ಲಿಕ್ ಹರ್ ಅಂತ ಮಾಡಿದ ತಕ್ಷಣ ನಿಮ್ಮದು ಅಫಿಷಿಯಲ್ ವೆಬ್ಸೈಟಲ್ಲಿ, ಅಂದರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಅಫಿಷಿಯಲ್ ವೆಬ್ಸೈಟಲ್ಲಿ ಓಪನ್ ಆಗೋದ್ರ ಮುಖಾಂತರ ನೀವು ಫಿಲ್ ಅಪ್ ಮಾಡ್ಕೊತ ಹೋಗ್ರಿ. ನೋಡ್ಕೊಳ್ರಿ ಸ್ನೇಹಿತರೆ, ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಯಾವಾಗದಂತ ಸ್ನೇಹಿತರೆ, ಜುಲೈ 1, 2024. ಇನ್ನು ಕೇವಲ ಕೆಲವೇ ದಿನಗಳಿದ್ದಾವೆ, ದಯವಿಟ್ಟು ಅಪ್ಲಿಕೇಶನ್ ಹಾಕ್ರಿ. ಇನ್ನು ನೆಕ್ಸ್ಟ್ ನೋಡ್ಕೊಳ್ರಿ ಸ್ನೇಹಿತರೆ, ಗ್ರೂಪ್ ಎ. ಸ್ನೇಹಿತರೆ, ಗ್ರೂಪ್ ಎನಲ್ಲಿ ಹಲವಾರು ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಹೇಳ್ತಾ ಸ್ನೇಹಿತರ, ಇಂಜಿನಿಯರಿಂಗ್, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ ಇಂಜಿನಿಯರಿಂಗ್ ಹುದ್ದೆಗಳು ಖಾಲಿ ಇದ್ದು ಸ್ನೇಹಿತರೆ, ಇಂಜಿನಿಯರಿಂಗ್ ಎಜುಕೇಷನ್ ಕ್ವಾಲಿಫಿಕೇಷನ್ ಯಾರ್ದಾಗಿದೆ ದಯವಿಟ್ಟು ಹೋಗಿ ನೀವು ಸಹ ಸ್ನೇಹಿತರೆ ಇಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರ ಅಪ್ಲೈ ಹರ್ ಅಂತ ಹೇಳಿದ ತಕ್ಷಣ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್, ನಿಮ್ಮ ಪ್ರೊಫೈಲ್, ನಿಮ್ಮ ಅಡ್ರೆಸ್ ಮುಂತಾದ ವಿವರಗಳನ್ನು ಅಲ್ಲಿ ಫಿಲ್ಅಪ್ ಮಾಡೋದ್ರ ಮುಖಾಂತರ ಅಪ್ಲಿಕೇಶನ್ನ ಸಲ್ಲಿಸಬಹುದು ಸ್ನೇಹಿತರೆ. ಯಾಕಂತಂದ್ರೆ ಕೊನೆಯ ದಿನಾಂಕ ನೋಡಿಕೊಳ್ಳ್ರಿ ಸ್ನೇಹಿತರೆ, 24 ಜೂನ್ 2024 ಕೊನೆಯ ದಿನಾಂಕವಾಗಿದ್ದು, ಕೆಲವೇ ದಿನಗಳು, ಕೆಲವೇ ದಿನಗಳು ಉಳಿದ ಕಾರಣ ದಯವಿಟ್ಟು ಏನು ಮಾಡ್ಕೊಳ್ರಿ, ಅಪ್ಲೈ ಮಾಡ್ಕೊಳ್ರಿ. ಸುಮ್ಮನೆ ಕುಂಡ್ರಬೇಡ್ರಿ, ಏನು ಓದಿಲ್ಲ ಅಂದ್ರೆ ಕುಂಡ್ರಬೇಡ್ರಿ. ಒಂದ್ಸಲ ಅಪ್ಲೈ ಮಾಡಿ ಎಕ್ಸಾಮ್ ಬರೆದು ಬರ್ರಿ, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸಿಗತ್ತಾ. ಇನ್ನಾದಂಥ ಸ್ನೇಹಿತರೆ, ಇಲ್ಲಿ ಮತ್ತೊಂದು ಗ್ರೂಪ್ ಎನಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ ಸ್ನೇಹಿತರೆ. Air Wing, Minister of Home Affairs Air Wing ಅಂತ ಖಾಲಿದೆ ಸ್ನೇಹಿತರೆ. ಇದಕ್ಕೂ ಸ್ನೇಹಿತರೆ ನೋಡ್ಕೊಡ್ರಿ, 24 ಜೂನ್ 2024 ಕೊನೆಯ ದಿನಾಂಕವಾಗಿದ್ದು, ಯಾರ ಎಜುಕೇಷನ್ ಕ್ವಾಲಿಫಿಕೇಶನ್ ತಕ್ಕಿದೆ ಸ್ನೇಹಿತರೆ, ಇಲ್ಲಿ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವೇನು ಮಾಡ್ಬೋದ, ಅಪ್ಲೈ ಹರ್ ಅನ್ನು ಒತ್ತಿ ಅಪ್ಲೈ ಮಾಡ್ಕೋಬೋದು ಸ್ನೇಹಿತರ. ಇನ್ನು ಸ್ನೇಹಿತರ, ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್, ಸ್ಟೆನೋಗ್ರಾಫರ್ ಮತ್ತು ಹೆಡ್ ಕಾನ್ಸ್ಟೇಬಲ್ ಅಂತ ಅಪ್ಲಿಕೇಶನ್ ಕರೆದ್ರೆ ಇಲ್ಲಿ ಕ್ಲಿಕ್ ಮಾಡೋದರ ಮುಖಾಂತರ ನೀವು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇಲ್ಲೊಂದು ಸೂಚನೆ ಬರ್ಕೊಂಡ್ರೆ ಒಳ್ಳೇದ್ರಿ ಸ್ನೇಹಿತರೆ. ನೀವು ಇದಕ್ಕೆರಡು ಸಹ 12ನೇ ತರಗತಿ ಪಾಸ್ ಆಗಿರ್ಬೇಕಾಗುತ್ತೆ ಸ್ನೇಹಿತರೆ. ಆದರೆ ಇಲ್ಲೊಂದು ತೊಂದರೆ ಇದೆ ಸ್ನೇಹಿತರೆ. 12ನೇ ತರಗತಿ ಎರಡು ಸ್ನೇಹಿತರೆ, ಕಾನ್ಸ್ಟೇಬಲ್ ಆಗಿರ್ಬೋದು, ಸಬ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಸ್ನೇಹಿತರೆ. ಆದರೆ ಇಲ್ಲಿ ಕೇವಲ ಒಂದಕ್ಕೆ ಮಾತ್ರ ಅಪ್ಲೈ ಮಾಡ್ಬೋದು. ನಾನು PSI ಅಂದರೆ police sub inspector or ASI ಅಂತ ಸ್ನೇಹಿತರೆ, ಸಾರಿ, ASI, assistant sub inspector ಮತ್ತು ಹೆಡ್ ಕಾನ್ಸ್ಟೇಬಲ್ ಆಗ್ತೀನಿ ಅಂದ್ರೆ ಅಪ್ಲಿಕೇಶನ್ ಬರಲ್ಲ ಸ್ನೇಹಿತರೆ. ಯಾವುದಕ್ಕಾದ್ರೂ ಒಂದಕ್ಕೆ ಮಾತ್ರ ಅಪ್ಲಿಕೇಶನ್ ಹಾಕಬೇಕಾಗ್ತದೆ. ಅಪ್ಲಿಕೇಶನ್ ಲಾಸ್ಟ್ ಡೇಟ್ 8 ಜುಲೈ 2024 ಆಗಿರ್ತದೆ. ಇನ್ನೊಂದು ಕೊನೆಯದಾಗಿ ನೋಡ್ಕೊಳ್ಳಿ ಸ್ನೇಹಿತರೆ, ಕ್ಲಿಕ್ಕರ್ ಆಯ್ತಾ ನೋಡೋಣ ಸ್ನೇಹಿತರೆ. ಸ್ವಲ್ಪ ಅಲ್ಲಿ ಕ್ಲಿಕ್ ಮಾಡೋಣ ರೀ. ನೋಡೋಣ ಸ್ನೇಹಿತರೆ. ಓಕೆ, ಕ್ಲಿಕ್ಕರ್ ಏನಾಗಿಲ್ಲ. Assistant Commandant Water Wing Group I ಇದು ಸ್ನೇಹಿತರೆ, ವಾಟರ್ ವಿಂಗ್ ಇದೆ ಸ್ನೇಹಿತರೆ. ಇದು ಗ್ರೂಪ್ ಎನಲ್ಲಿ ಇರತಕ್ಕಂಥದ್ದು. ಅದು ಗ್ರೂಪ್ ಬಿ ಮತ್ತು ಸಿ ಇದ್ದು, ಇದು ಸ್ನೇಹಿತರ ಕೊನೆಯ ದಿನಾಂಕ ಅದು 1 ಜುಲೈ ಆಗಿರುತ್ತೆ. ಇಷ್ಟು ಸ್ನೇಹಿತರೆ, ಇಲ್ಲಿ ಒಂದು, ಇದರಲ್ಲಿ ಎರಡು ಇದ್ದಾವೆ ಸ್ನೇಹಿತರೆ, ಎರಡು. ಇಲ್ಲಿ ಸ್ನೇಹಿತರೆ, Police Constable, Assistant Sub Inspector ಇಲ್ಲಿ ಎರಡು, ಒಂದು, ಎರಡು, ಮೂರು, ಒಂದು, ನಾಲ್ಕು, ಐದು, ಆರು, ಆರು ಹುದ್ದೆಗಳಿಗೆ BSFನಲ್ಲಿ current application start. Current it means ಈಗ ಸದ್ಯದಲ್ಲಿ ಅಥವಾ ಈಗ ಅಪ್ಲಿಕೇಶನ್ ಏನಿದೆ ಸ್ನೇಹಿತರೆ, ಸ್ಟಾರ್ಟ್ ಇದ್ದವರು ಸ್ನೇಹಿತರೆ.
ದಯವಿಟ್ಟು ಹೋಗಿ ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅಪ್ಲೈ ಮಾಡಲು ಸಾಧ್ಯವಾಗಿರುತ್ತೆ ಅಂತ ಹೇಳ್ತಾ ಸ್ನೇಹಿತರ. ಮತ್ತು ನಿಮ್ಗೆ BSFನಲ್ಲಿ ಯಾವುದಾದ್ರೂ ಡೌಟ್ಗಳಿದ್ದಲ್ಲಿ, ಏನಾದರೂ ತೊಂದರೆಗಳಾದಲ್ಲಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕುವುದರ ಮುಖಾಂತರ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು ಎಂದು ಹೇಳ್ತಾನೆ. ನಿಮ್ಮ ಕಮೆಂಟ್ಗೆ 24 ಗಂಟೆಯಲ್ಲಿ ರಿಪ್ಲೈ ಕೊಡುವ ಪ್ರಯತ್ನ ನಾವು ಖಂಡಿತವಾಗಿ ಮಾಡೇ ಮಾಡುತ್ತೇವೆ ಸ್ನೇಹಿತರ. ಅದೇ ರೀತಿಯಾಗಿ ಈಗ ಯಾರು ಬಂದರೆ ಸ್ನೇಹಿತರ, ದಯವಿಟ್ಟು ಏನು ಮಾಡಿಕೊಡ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಇನ್ನೊಂದು ಹೆಮ್ಮೆಯ ವಿಚಾರ ಅಂದ್ರೆ ಸ್ನೇಹಿತರೆ, ನಮ್ಮ ಚಾನಲ್ 1K above subscription ಹೊಂದಿದೆ ಸ್ನೇಹಿತರ. ಸಬ್ಸ್ಕ್ರೈಬ್ 1K ಅಬೋ ಆಗಿದ್ದಾರೆ ಸ್ನೇಹಿತರ. ಮತ್ತು ನೀ ಹೇಳಿದ್ದೆಲ್ಲ ಬ್ರೋ, ಏನು 1K ಆದ ನಂತರ ಏನೋ ಗಿಫ್ಟ್ ಕೊಡ್ತೀವಿ ಅಂತ ಹೇಳ್ರಿ ಸ್ನೇಹಿತರ. ಏನು ಹೇಳಿದ್ರಿ? ಯೂಟ್ಯೂಬ್ ಅಮೌಂಟ್ ಬಂದ ತಕ್ಷಣ ನಿಮ್ಮ ಯೂಟ್ಯೂಬ್ನಲ್ಲಿ ಹೊಸದೊಂದು ಮಾಹಿತಿ ಹರಡುತ್ತದೆ ಸ್ನೇಹಿತರ. ಕೇವಲ ವಾಚಿಂಗ್ ಅವರ್ಸ್ 890 ಗಂಟೆಗಳಾಗಿದೆ ಸ್ನೇಹಿತರೆ. ಇದು ಎಷ್ಟಾಗಬೇಕಂದ್ರೆ ಸ್ನೇಹಿತರೆ, 3000 ಗಂಟೆಗಳಾಗಬೇಕು ಸ್ನೇಹಿತರೆ. ಅದರಿಂದ ದಯವಿಟ್ಟು ನಮ್ಮ ವಿಡಿಯೋನ ವಾಚ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ ಸ್ನೇಹಿತರೆ. ಇದು ಅನಾವಶ್ಯಕ ವಿಡಿಯೋ ಅಂತೂ ನಾನು ಜೀವಮಾನದಾಗ ಮಾಡಿಲ್ಲ ಸ್ನೇಹಿತರೆ, ಮಾಡುವುದಿಲ್ಲ. ಪ್ರತಿಯೊಂದು ವಿಡಿಯೋ ಅಮೂಲ್ಯವಾದ ವಿದ್ಯಾರ್ಥಿಗಳ ಅಮೂಲ್ಯವಾದ ಮಾಹಿತಿ ಆಗಿರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ಬೆಟಕನ ಸ್ನೇಹಿತರೆ, ಅಲ್ಲಿ ಬಾಯ್ ಬಾಯ್.